ನಾಯಕನಹಟ್ಟಿ, mobile, ವಾಟ್ಸಪ್, ಇನ್ಸ್ಟಾಗ್ರಾಂ ಹಾಗೂ ಫೇಸ್ಬುಕ್ ಮೂಲಕ ಸಾಲ ನೀಡುವುದಾಗಿ ಆಮಿಷ ತೋರಿಸಿ ಸಾರ್ವಜನಿಕರನ್ನು ಸೈಬರ್ ವಂಚಕರು ಮೋಸಗೊಳಿಸುತ್ತಿರುವ ಪ್ರಕರಣಗಳು ಹೆಚ್ಚಾಗಿವೆ ಎಂದು ಆರ್ಥಿಕ ಸಾಕ್ಷರತಾ ಸಲಹೆಗಾರರಾದ ಎಲ್.
ಅಂದರೆ PO ಇದ್ದಲ್ಲ, ಆ ವಿಚಾರವಾಗಿ ಕೆಲವೊಂದು ಅಕೌಂಟ್ ಮಾಡಕ್ಕೆ ಹೇಳಿದ್ದಾರೆ. 20 ರೂಪಾಯಿ 400 ಅಂದ್ರೆ ಮತ್ತೆ ಏಜ್ ಮೇಲೆ ಇದು ಅಕೌಂಟ್ ಮಾಡ್ತಾರೆ. ಒಳ್ಳೆ ಜನರಿಗೆ, ಅಂದರೆ ಮುಂದಿನ ಪೀಳಿಗೆಗೆ ಬೇಕಾಗುವಂಥ ಸೌಲಭ್ಯ ಇದು.
ಸೌಮ್ಯ ಎಚ್ಚರಿಕೆ ನೀಡಿದರು. ಪಟ್ಟಣದ ಮೈರಾಡ ಕಚೇರಿಯಲ್ಲಿ ಲೀಡ್ ಬ್ಯಾಂಕ್ ಚಿತ್ರದುರ್ಗ ಹಾಗೂ ಪಟ್ಟಣ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಲಿಂಕ್ಗಳು ಹಾಗೂ ಬಹುಮಾನ ಸಂದೇಶಗಳಿಂದ ದೂರವಿರಬೇಕು ಎಂದು ಸಲಹೆ ನೀಡಿದರು.
ಯಾಕೆಂದರೆ ಅವಶ್ಯಕತೆ ಮೇನು. ಯಾಕೆ ನಾವು ಎಲ್ಲೋ ಅಮೌಂಟ್ ಎಲ್ಲೋ ಖರ್ಚು ಮಾಡ್ತೀವಿ, ಅದು ಗೊತ್ತಾಗೋದಿಲ್ಲ. 20, 400 ರೂಪಾಯಿ ಅನ್ನೋದು ಸಣ್ಣ ಅಮೌಂಟ್, ಅದು ದೊಡ್ಡ ಅಮೌಂಟ್ ಅಲ್ಲ. ಅದು ಮುಂದಿನ ದಿನ ಅದೇ ದೊಡ್ಡ ಅಮೌಂಟ್ ಆಗುತ್ತೆ ನಮಗೆ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಟಿ.
ವಯಸ್ಸಾದ ಮೇಲೆ ಯಾರಿಗೂ ನಮ್ಮ ಮಕ್ಕಳು ಯಾವನಿಗೂ ಊಟ ಹಾಕೋಕ್ಕಾಗಲ್ಲ, ನಾವು ಅವರು ನಮ್ಮನ್ನು ನೋಡ್ಕೊಳಕ್ಕೆ ಟೈಮ್ ಇರಲ್ಲ, ನಾವು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಟೈಮ್ ಇರೋದಿಲ್ಲ.
ಮಂಜುಳಾ ಶ್ರೀಕಾಂತ್ ಪ್ರಧಾನಮಂತ್ರಿ ಭೀಮಾ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಬ್ಯಾಂಕ್ ಅಧಿಕಾರಿಗಳು, ಗಣ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಅಂಥ ಟೈಮಲ್ಲಿ ನಮಗೆ ಪ್ರತಿ ತಿಂಗಳು ಪೆನ್ಷನ್ ಟೈಮ್ ಥರ ಬಂದರೆ ಅದೇ ಅಮೌಂಟ್ ನಾವು ಯೂಸ್ ಮಾಡ್ಕೊಂಡು ಯಾರೋ ಒಬ್ಬರು, ಸಣ್ಣ ಮಗನೋ ದೊಡ್ಡ ಮಗನೋ, ಸಣ್ಣ ಮಗಳು ದೊಡ್ಡ ಮಗಳು, ಯಾರೊಬ್ಬರು ನಮ್ಮನ್ನು ನೋಡ್ಕೊಂತಾರೆ. ನಾವು ಅಪ್ಪಂದು ಪೆನ್ಷನ್ ಬರುತ್ತೆ 6,000, 5,000, 5,000 ಬರುತ್ತೆ. ಒಂದು 5,000 ರೂಪಾಯಿ ರೆಗ್ಯುಲರ್ ಬರುತ್ತೆ ಕಂಪಲ್ಸರಿ ಪ್ರತಿ ತಿಂಗಳು. ಯಾರು ಯಾರ ಮೇಲೂ ನಾವು ಡಿಪೆಂಡ್ ಆನ್ ಆಗದಂಗೆ ನಾವು ಜೀವನ ಮಾಡೋಕ್ಕೆ ಒಂದು ಅನುಕೂಲ ಅನ್ನೋದು ಇದು. ಯಾವುದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿ ಮಾಡೋಂಥ ಕಾರ್ಯಕ್ರಮ ಇದು.
ಕೇಂದ್ರ ಸರ್ಕಾರ.
ದಯವಿಟ್ಟು ಎಲ್ಲರೂ ನಿಮ್ಮ ಮಕ್ಕಳಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಅಕ್ಕಪಕ್ಕದವರಿಗೂ ಎಲ್ಲರಿಗೂ ಮಾಹಿತಿ ಕೊಡ್ಬೇಕಂದು ನಾನು ಈ ಟೈಮಲ್ಲಿ ಕೇಳ್ತೀನಿ.
ಸ್ಕೀಮು ಒಂದು ಜವಾಬ್ದಾರಿಯಿಂದ ನಾವು ಸ್ಕೀಮ್ ಮಾಡಿಸ್ಕೊಳ್ಳೋಣ ಅಂತ ಹೇಳಲು ಇಷ್ಟಪಡ್ತೀನಿ. ಮತ್ತು ನಮ್ಮ ಇರುವಂಥ ಏರಿಯಾಗಳಲ್ಲಿ ಜನಗಳಿಗೆ, ಕೆಲವೊಂದು ಜನಗಳಿಗೆ, ಭಾಳ ಜನಕ್ಕೆ ಗೊತ್ತೇ ಇಲ್ಲ ಈ ಸ್ಕೀಮು. ಈಗಿನ ಗೊತ್ತಾಗ್ತಿರೋದು. ಯಾರು ಗೊತ್ತಿರೋರು ಸ್ವಲ್ಪ ಜನ ಮಾಡಿಸಿದ್ದಾರೆ. ಇಲ್ಲಾಂದರೆ ಅವರೇ ಅಕೌಂಟಲ್ಲಿ ಅಮೌಂಟ್ ಇರೋರನ್ನ ಅವರೇ ಸ್ಕೀಮ್ ಮಾಡಿಬಿಡ್ತಾರೆ ಅಲ್ಲ ಮೇಡಮ್? ಅವರೇ ಮಾಡ್ತಾರೆ. ಅಮೌಂಟ್ ಇಲ್ದರಿಗೆ ಮತ್ತೆ ಹೇಳಲೇಬೇಕಾಗುತ್ತೆ ಕಂಪಲ್ಸರಿ. ಹೇಳಿ ಮಾಡಿಸ್ರಿ, ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ರಿ, ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಹೇಳ್ರಿ. ಮೊದಲು LIC ಅಂತ ಕಟ್ಟಿಸ್ಕೊಳ್ಳೋರು. ಅದು ಅಮೌಂಟ್ ಇರೋರು, ದುಡ್ಡಿರೋಂಥವ್ರು ಮಾತ್ರ LIC ಕಟ್ಟಿ ಇನ್ಶೂರೆನ್ಸ್ ಮಾಡಿಸ್ಕೊಳ್ತಿದ್ರು. ಈಗ ಆ ಥರ ಅಲ್ಲ, ನೀವು ಇದ್ರೂ ಇಲ್ಲದ್ರೂ 20 ರೂಪಾಯಿ ವರ್ಷಕ್ಕೆ ಕಟ್ಟದೆ ಏನೋ ಆರಾಮಾಗಿ ಕಟ್ಬೋದು. ಮತ್ತೆ 436 ರೂಪಾಯಿ ಆರಾಮ ವರ್ಷಕ್ಕೊಂದ್ಸರಿ ಕಟ್ಬೋದು. ಒಂದ್ ದಿನದ ಕೂಲಿ ಅಂತ ಹೇಳ್ತಾರೆ, ವರ್ಷಕ್ಕೆ ಒಂದಿನ ಕಟ್ಟೋದೇನು, ಆರಾಮಾಗಿ ಕಟ್ಟಿ. ಒಳ್ಳೆ ಒಳ್ಳೆ ಸ್ಕೀಮ್ ಬಂದಿದ್ದಾವೆ. ಆ ಸ್ಕೀಮನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳೋಣ. ಮತ್ತೆ ಇನ್ನು ಅಕ್ಕಪಕ್ಕದ ಎಲ್ಲ ಏರಿಯಾಗಳಲ್ಲಿ ಹೇಳ್ರಿ. ಇನ್ನೂ ಕೆಲವೊಂದು ಹತ್ರ ನೀವು ಸಂಘಗಳು ಮಾಡುವಾಗ ಹೆಣ್ಮಕ್ಳು ಎಲ್ಲ ಗ್ರೂಪಲ್ಲಿ, ಸಂಘದಲ್ಲಿ ಎಲ್ಲರಿಗೂ ಹೆಣ್ಮಕ್ಳಿಗೆ ತಿಳಿಸ್ರಿ ಅಂತೇಳಿ ಇಷ್ಟು.
ಹಣದ ಇದು ಅಕೌಂಟಲ್ಲಿರೋ ದುಡ್ಡನ್ನೆಲ್ಲ ಅವರು ಕದೀತಾ ಇದ್ದಾರೆ. ಸೊ ಅದಕ್ಕೆ ನೀವೆಲ್ಲರೂ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಗೊತ್ತಿಲ್ಲದೆ ಇರೋ ನಂಬರಿಂದ ನಿಮ್ಗೆ ಆಮಿಷ ತೋರ್ಸೋಂಥ ಮೆಸೇಜ್ಗಳು, ಲಿಂಕ್ಗಳು ಬಂದ್ವು, ನೀವು ಬಹುಮಾನ ಗೆದ್ದಿದ್ದೀರಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಅಡ್ರೆಸ್ ತಲುಪಿಸ್ತೀವಿ ಅಂತ ಎಲ್ಲ ಮುಂಚೆ ಹಳೆ ಕಾಲ ಅದು ಹೇಳ್ತಾ ಇದ್ರು.
ಬನ್ನಿ ಅಮ್ಮ, ಬನ್ನಿ.
ಇವಾಗ ಅದಕ್ಕಿಂತ ತುಂಬಾ ತುಂಬಾ ಹೊಸ ಹೊಸ ಟೆಕ್ನಾಲಜೀಸ್ ಎಲ್ಲ ಬಂದ್ಬಿಟ್ಟಿದ್ದಾವೆ. ಸೊ ಹಂಗೇನಾದ್ರೂ ಬಂತು ಅಂದ್ರೆ ನೀವು ತಕ್ಷಣ ಅದನ್ನ ಬ್ಲ್ಯಾಕ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಅದ್ರ ಮೇಲೆ ಕ್ಲಿಕ್ ಮಾಡಬಾರ್ದು. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ ಗೊತ್ತಾ? ನಿಮ್ಮ ಮೊಬೈಲ್ ಹ್ಯಾಕ್ ಆಗುತ್ತೆ. ಯಾಕಂದ್ರೆ ಫುಲ್ ನಿಮ್ಮ ಮೊಬೈಲ್ ಎಲ್ಲ ನಿಮ್ಮ ಕಂಟ್ರೋಲಲ್ಲಿ ಇರಲ್ಲ, ಅವ್ರ ಕಂಟ್ರೋಲಿಗೆ ಹೋಗುತ್ತೆ. ಅವಾಗ ಅದ್ರಲ್ಲಿರೋ ಡೀಟೇಲ್ಸ್ ಎಲ್ಲ ಕದಿಯಕ್ಕೆ ಶುರು ಮಾಡ್ತಾರೆ. ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಫೋಟೋಸು, ಆಧಾರ್ ಕಾರ್ಡ್ ಎಲ್ಲ ಮಿಸ್ಯೂಸ್ ಮಾಡ್ಕೊಂಡ ಅಂತ ಬಹಳಷ್ಟು ನಡೀತಿದಾವೆ ಇವಾಗ. ಸೊ ಅದಕ್ಕೆ ಗೊತ್ತಿಲ್ಲದೆ ಇರೋ ನಂಬರಿಂದ ಆ ಥರ ನಿಮಗೆ ಬಂದ ತಕ್ಷಣ ನೀವು ಅದನ್ನ ಬ್ಲಾಕ್ ಮಾಡಿಬಿಡಿ, ಡಿಲೀಟ್ ಮಾಡಿಬಿಡಿ. ಯಾವುದೇ ಕಾರಣಕ್ಕೂ ರಿಪ್ಲೈ ಮಾಡಕ್ ಹೋಗ್ಬೇಡಿ. ಆಮೇಲೆ ಫೋನ್ ಕಾಲ್ಸ್, ನಾನು ಬ್ಯಾಂಕಿಂದ ಫೋನ್ ಮಾಡ್ತಾ ಇದ್ದೀನಿ ನಿಮಗೆ, ಬ್ಯಾಂಕಿಂದ ಏನಾರ ಡೀಟೇಲ್ ಹೇಳಿ ಅಂತ ಕೇಳಿದ್ರೆ ನೀವು ಯಾವುದೇ ಕಾರಣಕ್ಕೂ ಹೇಳ್ಬಾರ್ದು. ಯಾಕೆಂದ್ರೆ ಬ್ಯಾಂಕಿಂದ ಯಾರು ಫೋನ್ ಮಾಡಿ ಆ ಥರ ಡೀಟೇಲ್ಸ್ ಕೇಳಲ್ಲ. ನೀವು ಬ್ಯಾಂಕಿಗೆ ಹೋಗಿ ನಿಮ್ದು ಏನೇ ಅಕೌಂಟ್ ಡೀಟೇಲ್ಸ್ ಏನೇ ಇದ್ರು ನೀವು OTP ಆಗಿರ್ಬೋದು ಪ್ರತಿಯೊಂದನ್ನು ಯಾರಿಗೂ ಶೇರ್ ಮಾಡಕ್ ಹೋಗ್ಬೇಡಿ. ಬ್ಯಾಂಕ್ ಡೀಟೇಲ್ಸ್ ಏನೇ ಕೇಳಿದ್ರು ನೀವು ಬ್ಯಾಂಕಿಗೆ ಹೋಗಿ ಅವರಿಗೆ ಅಲ್ಲೇ ನೀವು ಮಾಹಿತಿ ಕೊಟ್ಟು KYC ಎಲ್ಲ ಅಪ್ಡೇಟ್ ಮಾಡಿಸ್ಕೋಬೇಕು. ಆಮೇಲೆ ಇನ್ನೊಂದು, ಇವಾಗ ಡಿಜಿಟಲ್ ಅರೆಸ್ಟ್ ಅಂತ ನೀವೆಲ್ಲ ಕೇಳ್ತಾ ಇದ್ದೀರಾ, ಪೇಪರಲ್ಲೆಲ್ಲ ಓದಿರ್ಬೋದು ನೀವು. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸುಮ್ಮನೆ ಫಸ್ಟ್ ಒಂದು ಈ ತರ ಸೆಟ್ ಕ್ರಿಯೇಟ್ ಮಾಡ್ಕೊಂತಾರೆ. ನಾವು ಪೊಲೀಸ್ ಯೂನಿಫಾರ್ಮ್ ಹಾಕೊಂಡಿರ್ತಾರೆ, ದೊಡ್ಡ ದೊಡ್ಡ ಆಫೀಸರ್ಸ್ ಯೂನಿಫಾರ್ಮ್ ಹಾಕೊಂಡಿರ್ತಾರೆ. ಅವರು ಹಾಕೊಂಡು ಸುಮ್ಮನೆ ಹೆಂಗೋ ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿರ್ತಾರೆ ನಿಮ್ದು. ಕಲೆಕ್ಟ್ ಮಾಡಿ ಫೋನ್ ಕಾಲ್ ಮಾಡಿ ಫಸ್ಟ್ ನಿಮ್ಮನ್ನ ಎದುರಿಸೋ ಅಂತ ಕೆಲಸ ಮಾಡ್ತಾರೆ ಅವರು. ನಾವು ಈ ತರ ಪೊಲೀಸ್ ಇದರಿಂದ ಫೋನ್ ಮಾಡ್ತಾ ಇದೀವಿ, ಬೆಂಗಳೂರಿಂದ ಮಾಡ್ತಾ ಇದೀವಿ, ನೀವೇನೋ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದೀರಾ, ನಿಮ್ಮ ಫೋನ್ ನಂಬರ್ ಇಂದ ಈ ತರ ನಮಗೆಲ್ಲ ಮೆಸೇಜಸ್ ಬರ್ತಾ ಇದೆ ಏನೇನೋ ಅಂತ ಹೇಳ್ಬಿಟ್ಟು ಫಸ್ಟ್ ಅವ್ರನ್ನ ಮೈಂಡಲ್ಲಿ ಅವ್ರನ್ನ ಭಯಪಡಿಸೋಕೆ ಶುರು ಮಾಡ್ತಾರೆ. ಅವ್ರು ಭಯಪಟ್ರು ಅಂದ್ರೆ ಮುಗೀತು. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಅವರು ಅವ್ರ ಎಲ್ಲ ಡೀಟೇಲ್ಸ್ ಅವ್ರ ಎಲ್ಲ ಕೆಲಸ ಆಗೋ ತನಕ ಸುಮ್ಮನೆ ಹಂಗೆ ಏನೇನೋ ಕ್ವಶನ್ ಕೇಳಿ ಕೇಳಿ ಆನ್ಸರ್ಸ್ ಎಲ್ಲ ತಗೊಂಡು ಇಲ್ಲಿ ಆಪರೇಷನ್ ಎಲ್ಲ ನಡೀತಾ ಇರುತ್ತೆ, ದುಡ್ಡೆಲ್ಲ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ಬಿಟ್ಟಿರುತ್ತೆ. ಸೊ ಆ ಥರ ಡಿಜಿಟಲ್ ಅರೆಸ್ಟ್ ಅನ್ನೋದು ಯಾವುದು ಇರೋದಿಲ್ಲ. ಆ ಥರ ಯಾರೇ ಫೋನ್ ಮಾಡಿ ನಿಮಗೆ ವಿಡಿಯೋ ಕಾಲ್ ಆಗಿರ್ಬೋದು, ಫೋನ್ ಮಾಡಿ ಏನಾದರೂ ಇದು ಮಾಡಿದ್ರು ಅಂದ್ರೆ ನೀವು ಫಸ್ಟ್ ಕನ್ಫರ್ಮ್ ಮಾಡ್ಕೋಬೇಕು ಅದನ್ನ. ಅದು ಪಕ್ಕಾ ಒಂದು ಮೋಸದ ಕರೆ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಅದಕ್ಕೆ ರಿಪ್ಲೈ ಮಾಡಕ್ ಹೋಗ್ಬಾರ್ದು. ಇವಾಗ ಇವತ್ತು ಕೂಡ ಪ್ರಜಾವಾಣಿ ಪೇಪರಲ್ಲಿ ನೀವು ನೋಡ್ಬೋದು.
14 ಕೋಟಿ 80 RBI ನಲ್ಲಿ ತಡೆ ಹಿಡಿತಾರೆ ಅದನ್ನ. ಅವ್ರಿಗೆ ಮಾಹಿತಿ ಹೋದ್ರೆ 1930 ನೀವು ಫೋನ್ ಮಾಡ್ರಿ. ಆ ನಂಬರ್ ನೆನ್ಪಿಟ್ಕೊಳ್ರಿ. ಯಾರ್ಯಾರು ಗೊತ್ತಿಲ್ಲ ಅಂತಂದ್ರೆ ಬೇರೆಯವರಿಗೆಲ್ಲ ತಿಳಿಸಿ.
1930.
1930.
ಸಾಕು.
ಮತ್ತೆ ಫೋನ್ ಹ್ಯಾಕ್ ಆಗೋದಕ್ಕೆ 1945 ಅಂತ ಈಗ ಒಂದು ಹೊಸದಾಗಿ ಒಂದು ಮಾಡಿದ್ದಾರೆ.
ಫೋನ್ ಆಗ್ಲಿ ಬಿಟ್ಟು
ಹ್ಯಾಕ್ ಆಗುತ್ತಲ್ಲ, ಅದಕ್ಕೆ ಫೋನ್ ಮಾಡ್ಬೇಕು 1945.
ಅವೆರಡು ನೆನ್ಪಿಟ್ಕೊಳ್ರಿ.
ಹ್ಮ್.
ಅವ್ರಿಗೆ ಬರೀ 3,000 ಬಿದ್ದಿರೋ ದುಡ್ಡು ಅದನ್ನ ಏನ್ ಬಿಡು, ಯಾರೋ ಬಂದಿರ್ಬೋದು ಹಿಂಗೆ ಅಂತ ತಿಳ್ಕೊಂಡು ದುಡ್ಡನ್ನ ಬಿಡಿಸ್ಕೊಂಡ್ಬಿಟ್ಟಿದ್ದಾರೆ. ಬಿಡಿಸ್ಕೊಂಡ ತಕ್ಷಣ ಏನಾಯ್ತಂದ್ರೆ ಅವ್ರು ಎಲ್ಲಿಂದನೋ ಮಿಸ್ ಆಗಿ ಹಾಕಿರೋರು ಕಂಪ್ಲೇಂಟ್ ಮಾಡಿದ್ದಾರೆ. ಇವ್ರು ಅದನ್ನ ಸೀರಿಯಸ್ ತಗೊಂಡಿಲ್ಲ. ಹಿಂಗೆ ಕಂಪ್ಲೇಂಟ್ ಆಗಿದೆ, ಫೋನ್ ಕಾಲ್ ಬಂದಿದೆ, ಸರಿ ರಿಸೀವ್ ಮಾಡಿಲ್ಲ. ಒಂದೇ ಸರಿ ಅಕೌಂಟ್ ಫ್ರೀಸ್ ಆಗ್ಬಿಟ್ಟಿದೆ. ಅಕೌಂಟ್ ಫ್ರೀಸ್ ಆದಾಗ ಏನಾಗುತ್ತೆ ಅಂದ್ರೆ ನಿಮ್ದು ಯಾವುದೇ ಇನ್ನೊಂದು ಬ್ಯಾಂಕಲ್ಲಿ ಹೋಗಿ ನಾನು ಅಕೌಂಟ್ ಓಪನ್ ಮಾಡ್ತೀನಿ ಅಂತ ಹೇಳಕ್ ಬರಲ್ಲ, ಇದು ವರ್ಕ್ ಆಗಲ್ಲ. ಫುಲ್ ಫ್ರೀಸ್ ಅಂದ್ರೆ ಲಾಕ್ ಬ್ಲಾಕ್ ಆಗ್ಬಿಡುತ್ತೆ. ನೀವು ಬೇರೆ ಬ್ಯಾಂಕಿಗೆ ಹೋಗುನು ಮತ್ತೆ ಅಕೌಂಟ್ ಓಪನ್ ಮಾಡೋಕ್ಕಾಗಲ್ಲ, ನಿಮ್ದು ಟ್ರಾನ್ಸಾಕ್ಷನ್ ಎಲ್ಲೂ ಮಾಡೋಕ್ಕಾಗಲ್ಲ. ಫುಲ್ ಬ್ಲ್ಯಾಕ್ ಅಂದ್ರೆ ಫುಲ್ ಬ್ಲ್ಯಾಕ್, ಅದು ಅಕೌಂಟ್ ಫ್ರೀಸ್ ಆಗ್ಬಿಡುತ್ತೆ. ಸೊ ಅದಕ್ಕೆ ಗೊತ್ತು, ಈ ಥರ ದುಡ್ಡು ಬಂತು ತಕ್ಷಣ ಬಿಡಿಸ್ಕೊಂಡ್ಬಿಟ್ಟೆ ಅಂತಂದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದು ಎಲ್ಲಿಂದ ಬಂದಿದೆ ಏನು ಅಂತ ತಿಳ್ಕೊಂಡು ಸ್ವಲ್ಪ ಬ್ಯಾಂಕಲ್ಲಿ ವಿಚಾರ ಮಾಡ್ಕೊಂಡು ಬಿಡಿಸ್ಕೊಂಡ್ರೆ ಒಳ್ಳೇದು. ಅವ್ರು ಅದನ್ನ ಸುಮಾರು ಒಂದು 4-5 ತಿಂಗಳಿಗೆ ಓಡಾಟ ಮಾಡಿ ಮೈಸೂರು ಅಲ್ಲಿ ಕಂಪ್ಲೇಂಟ್ ಆಗಿತ್ತಲ್ಲ ಅಲ್ಲಿಗೆ ಹೋಗಿ.